ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡೀವ್ರಿ, ಖಾಜಾ ಮಾಡೀವ್ರಿ. ಖಾಜಾ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲೇ ಖಾಜಾ ಮಾಡೋದಕ್ಕೆ ಫಸ್ಟ್ ಏನೇನು ಬೇಕನ್ನೋದು ಇಲ್ಲಿ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇಲ್ಲೇ ಒಂದು ಗ್ಲಾಸ ಸಕ್ಕರೆ ಹಾಕಾಕತ್ತೀವ್ರಿ. ಒಂದು ಗ್ಲಾಸ್ ಆದ ನಂತರ ಅದ ಗ್ಲಾಸ್ಲೆ ಮತ್ತು ಅರ್ಧ ಗ್ಲಾಸ್ ಹಾಕಾಕತ್ತೀವ್ರಿ. ದೀಡ್ ಗ್ಲಾಸ ಸಕ್ಕರೆ ಹಾಕೀವ್ರಿ. ದೀಡ್ ಗ್ಲಾಸ್ ಆದಿಂದ ಅದ ಗ್ಲಾಸ್ಲೇನ ನೀರು ಹಾಕಾಕತ್ತೀವ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ ಕರೆಕ್ಟ್ ಹಂಗೆ. ನೋಡ್ರಿ, ಇಲ್ಲೇ ಒಂದು ಗ್ಲಾಸ್ ಹಾಕಿದ್ದಿಂದ ಸಕ್ಕರೆ ಕರಗ್ಬೇಕ್ರಿ. ಒಂದು ಸ್ವಲ್ಪ ಬಿಡ್ಲಾರ್ದ ತಿರ್ವ್ಯಾಡ್ಬೇಕ್ರಿ. ಗ್ಯಾಸ್ ಚಾಲು ಇಟ್ಟ ಸಕ್ಕರೆ ಕರಗುತನ ಒಂಟ ಸ್ಲೋನ ಇಡ್ಬೇಕ್ರಿ ಉರಿ. ನೋಡ್ರಿ, ಈಗ ಕುದ್ದ ಇದಾಗೈತ್ರಿ. ಇಲ್ಲಿ ಒಂದು 4 ಏಲಕ್ಕಿ ಜಜ್ಜೆ ಸೇರ್ಸಿದೀವ್ರಿ ಅದಕ್ಕೆ ಪುಡಿ ಮಾಡಿ. ನೋಡ್ರಿ, ಇಲ್ಲೇ ಸೊಟ್ಟಿನೂ ಅದಕ್ಕೆ ಹಾಕಿದೀವ್ರಿ ಏಲಕ್ಕಿದು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಗಟ್ಟಿನ ಮೇಲೆ ಆಗ್ಬೇಕ್ರಿ ಅದು ಪಾಕ ಮಾಡಿ ತೆಗೆದಿಟ್ಟಿವ್ರಿ. ಇಲ್ಲಿ ನೋಡ್ರಿ, ಈಗ ಮೈದಾ ಹಿಟ್ಟು ನಾದಾಕತ್ತೀವ್ರಿ. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕ್ತೀವ್ರಿ. ಉಪ್ಪು ಹಾಕಿ ಈ ರೀತಿ ನಾದಾಕತ್ತೀವ್ರಿ ಅದನ್ನ. ನೋಡ್ರಿ, ಈಗ ನಾದೋದು ತೋರ್ಸಾಕ್ತೀವ್ರಿ. ನೋಡ್ರಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೊಂಡ ನಾದ್ಬೇಕ್ರಿ. ಯಾಕಂದ್ರೆ ಅದಕ್ಕೆ ಹಿಟ್ಟು ಮಿದು ಆಗಬಾರ್ದ್ರಿ, ಗಟ್ಟಿ ಇರ್ಬೇಕ್ರಿ. ಈಗ ಪುರಿಯಕ್ಕೆ ಹೆಂಗೆ ನಾತತ್ರಲ್ಲ ಆ ಟೈಪ ಗಟ್ಟಿ ಇರ್ಬೇಕ್ರಿ. ತೋರ್ಸಾಕತ್ತೀವಿ ನೋಡ್ರಿ ಇಲ್ಲೇ. ಇಲ್ಲಿ ನೋಡ್ರಿ, ತುಪ್ಪ ತೊಗೊಂಡೀವ್ರಿ. ತುಪ್ಪಕ್ಕೆ ಒಂದು ಸ್ವಲ್ಪ ಹಳದಿ ಕೇಸರಿ ಸೇರ್ಸೀವ್ರಿ ನಾವು. ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಹಿಟ್ಟು ಹದ ಆಗೈತಿ. ಈಗ ಮಾಡೋದು ತೋರಿಸ್ತೀವಿ ನೋಡ್ರಿ ಇನ್ನು. ನೋಡ್ರಿ, ಅಷ್ಟು ಹಿಟ್ಟಿನ್ಯಾಗ ಒಂದು 7 ಮಾಡೀವ್ರಿ ನಾವು ಅಂಥವು ದೊಡ್ಡ ದೊಡ್ಡ. ನೋಡ್ರಿ, ಈಗ ಇಲ್ಲಿ ಲಟ್ಸು ತೋರಿಸ್ತೀವ್ರಿ. ನೋಡ್ರಿ, ಈ ರೀತಿ ದೊಡ್ಡ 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 ರೌಂಡ್ ಶೇಪಾಗಿ ಲಟ್ಟಿಸ್ಕೊಂಡು ಇಟ್ಕೋಬೇಕ್ರಿ ಅವನ್ನ. ನೋಡ್ರಿ, ಈಗ ಅಷ್ಟು ಇದೇ ರೀತಿ ಒಂದ ಸೌನ ಆಗ್ಬೇಕ್ರಿ ಅವು. ಅಂದ್ರೆ ಕರೆಕ್ಟಂಗೆ ಇದಾಕತ್ರಿ. ನೋಡ್ರಿ ಇಲ್ಲಿ ನೋಡ್ರಿ ಈಗ ಅಲ್ಲಿ ಮಾಡಿ ಇಟ್ಕೊಂಡೀವಿ ನೋಡ್ರಿ. ನೋಡ್ರಿ ಈಗ ಒಂದೊಂದಾಗೆ ಹಾಕಾಕತ್ತಿದ್ವಿ ನೋಡ್ರಿ. ಈಗ ಈ ರೀತಿ ತುಪ್ಪ ಸವರ್ಬೇಕ್ರಿ ಅದಕ್ಕೆ. ಹಿಂಗೆ ಸವರಿ ಸವರಿ ಹಿಂಗೆ ಈ ರೀತಿ ಒಂದೊಂದು ತಂದು ಮುಚ್ಬೇಕ್ರಿ. ಇದೇ ರೀತಿ ಅಷ್ಟು ಏಳು ಇದೇ ಟೈಪನ್ನ ಮಾಡೀವ್ರಿ ನಾವು. ನೋಡ್ರಿ ಈಗ ಅಷ್ಟು ಹೆಂಗೆ ಒಂದ ಸೌನ ಕರೆಕ್ಟ್ ಆಗ್ಯಾವ ನೋಡ್ರಿ. ಇದೇ ಟೈಪ ಆಗ್ಬೇಕ್ರಿ ಅವು. ನೋಡ್ರಿ ಈಗ ಹಾಕಾಕತ್ತಿದ್ವಿ. ಹಾಂ ನೋಡ್ರಿ ಈಗ ಅಷ್ಟು ಮುಚ್ಚಿದೀವಿ ನೋಡ್ರಿ. ಅದು ನೋಡ್ರಿ ಇನ್ನು ಸುರುಳಿ ಸುತ್ತೀವ್ರಿ ಈಗ. ನೋಡ್ರಿ ಈ ಟೈಪ ಸುತ್ಕೋತ ಹೋಗ್ಬೇಕ್ರಿ ಅವನ್ನ. ಅಷ್ಟು ಒಂದ್ರ ಮೇಲೆ ಒಂದು ಇದಾದಿಂದ ಈ ರೀತಿ ಕಟ್ ಮಾಡ್ಬೇಕ್ರಿ ಅವನ್ನ ಚಾಕುದ್ಲೆ ಕರೆಕ್ಟಂಗೆ. ಈಗ ಹೆಂಗೆ ಮಾಡಾಕತ್ತೀವ್ರಲೆ ಇದೇ ಟೈಪ ಕಟ್ ಮಾಡ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ. ನೋಡ್ರಿ ಇಲ್ಲೇ ಪೂರ್ತಿ ಅಷ್ಟು ಕಟ್ ಮಾಡಿ ತೋರ್ಸಿವ್ರಿ ನಾವು. ಈಗ ನೋಡ್ರಿ ಹಿಂಗೆ ಮಾಡಿದ್ದಿಂದ ಒಂದು ಸ್ವಲ್ಪ ಲಟ್ಸೋದು ಇರ್ತೈತ್ರಿ ಅದು. ನಾವು ಒಂದು ಸ್ವಲ್ಪ ಒಂದಿಟ ಜಾಸ್ತಿ ಲಟ್ಸಿದೀವಿ ರೀ. ಹಿಂಗಾಗಿ ಒಂದು ಸ್ವಲ್ಪ ಪದ್ರ ಪದ್ರ ಕಂಡಿಲ್ರಿ ಅವು. ಇನ್ನೊಂದು ಸಲ ಮಾಡಿ ತೋರಿಸ್ತೀವ್ರಿ ನಾವು. ಒಂದು ಸ್ವಲ್ಪ ಅಗದಿ ಲಟ್ಟಿಸ್ಬೇಕಾಗಿತ್ತು ರೀ ಅದು. ಮಾಡೋದೆಲ್ಲ ಕರೆಕ್ಟ್ ಮಾಡೀವ್ರಿ. ಲಟ್ಸೋದು ಅಷ್ಟೇ ನೀವು ಮಾಡೋರು ಇದ್ರಿ ಅಂದ್ರೆ ಭಾರ ಹಾಕಿ ಲಟ್ಟಿಸ್ಬೇಡ್ರಿ. ಪದ್ರ ಪದ್ರ ಭಾರಿ ಮಸ್ತ್ ಆಕ್ಕವ್ರಿ. ನಾವು ಒಂದು ಸ್ವಲ್ಪ ಲಟ್ಸೋದು ಜಾಸ್ತಿ ಆಗೈತ್ರಿ. ನಾವು ಇದು ಫಸ್ಟ್ ಟೈಮ್ ಮಾಡೀವ್ರಿ. ನೋಡ್ರಿ ಈಗ ಇಲ್ಲೇ ಕರಿ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಈ ರೀತಿ ಕರ್ಕೋಬೇಕ್ರಿ ಅವನ್ನ. ನೋಡ್ರಿ ಈ ರೀತಿ ಕಲರ್ ಚೇಂಜ್ ಆಗುವವರೆಗೆ ಕರಿಬೇಕ್ರಿ ಅವತ್ರನ್ನ. ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ. ನಾವೇನು ಸುಮ್ಮ ನೋಡ್ಬೇಕಂತ ಹೇಳಿ ಒಂದು ಪಾವು ಕೆಜಿದು ಮಾಡಿದೀವಿ ರೀ. ಚಲೋ ಆಕ್ಕವ್ರಿ, ಈಡು ಅಕ್ಕವಳು. ನೋಡ್ರಿ ಈಗ ಇಲ್ಲೇ ತೆಗ್ಯಾಕತ್ತೀವಿ ನೋಡ್ರಿ. ನೋಡ್ರಿ ಹಿಂಗೆ ಅಷ್ಟು ಕರ್ಕೊಂಡಿಂದ ಈ ರೀತಿ ತಗೊಂಡ ಒಂದೊಂದಾಗೆ ಪಾಕನ್ಯಾಗ ಎದ್ದು ಬೇಕ್ರಿ ಅವನ್ನ. ಒಂದು ಸ್ವಲ್ಪ ಬಾಳತನ ಬಿಡ್ಬೇಕ್ರಿ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.